ನಮಸ್ಕಾರ ಸ್ನೇಹಿತರೆ, Shari Adugemane ಸ್ವಾಗತ. ನಾವಿವತ್ತು Bolu Hirekaayi Palya ಮಾಡ್ತಾಯಿದ್ದೀವಿ. ಇವತ್ತು ಮಸಾಲೆ ಪುಡಿ ಹಾಕ್ಬಿಟ್ಟು Bolu Hirekaayi Palya ಮಾಡ್ತಾಯಿದ್ದೀವಿ. ಬೋಳು ಹೀರೆಕಾಯಿಯಿಂದ ಸಾಂಬಾರು, ಗಶಿ, ಕೂಟು ಎಲ್ಲ ಮಾಡ್ತಾರೆ ಸ್ನೇಹಿತರೆ. ನಾವಿವತ್ತು ಪಲ್ಯ ಮಾಡ್ತಾಯಿದ್ದೀವಿ. ಬನ್ನಿ ಹೇಗೆ ಪಲ್ಯ ಮಾಡೋದಂತ ನೋಡೋಣ. ಸ್ನೇಹಿತರೆ, Bolu Hirekaayi Palya ಮಾಡಲಿಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಬೋಳು ಹೀರೆಕಾಯಿ ಸಿಪ್ಪೆ ತೆಗೆದ್ಬಿಟ್ಟು ತೊಳೆದು ಚೆನ್ನಾಗಿ ಕಟ್ ಮಾಡಿಟ್ಕೊಂಡಿದ್ದೀವಿ. ಹಾಗೆ ಒಂದು ನೀರುಳ್ಳಿ ಕಟ್ ಮಾಡಿಟ್ಕೊಂಡಿದ್ದೀವಿ, ಒಂದು ಸಣ್ಣ ಟೊಮೆಟೊ, ಸ್ವಲ್ಪ ತೆಂಗಿನ ತುರಿ, ಕರ್ಬೇವಿನ ಸೊಪ್ಪು, ಒಂದು ಒಣಮೆಣಸು, ಸ್ವಲ್ಪ ಇಂಗು, ಹಾಗೆ ಪಲ್ಯದ ಪುಡಿ ಸ್ವಲ್ಪ ಒಂದು ಅರ್ಧ ಚಮಚ ಇಟ್ಕೊಂಡಿದ್ವಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಬನ್ನಿ ಒಗ್ಗರಣೆ ಹಾಕ್ಕೊಳ್ಳೋಣ ಪಲ್ಯಕ್ಕೆ. ಇದು ಬೇಗ ಬಂದುಬಿಡುತ್ತೆ, ಒಂದು 10 ನಿಮಿಷದಲ್ಲಿ ಒಗ್ಗರಣೆ ಹಾಕಿ ಪಲ್ಯ ರೆಡಿ ಆಗಿಬಿಡುತ್ತೆ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಸ್ನೇಹಿತರೆ, ಗ್ಯಾಸ್ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡಿದ್ವಿ ಒಗ್ಗರಣೆ ಹಾಕಲಿಕ್ಕೆ. ಫಸ್ಟಿಗೆ ಒಂದೆರಡು ಚಮಚ ಕೊಬ್ಬರಿಣ್ಣೆ ಹಾಕ್ಕೊಳ್ತಾ ಇದ್ದೀವಿ. ಒಗ್ಗರಣೆಗೆ ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ ಸ್ನೇಹಿತರೆ, ಕರಿಬೇವು ಹಾಕೊಳ್ಳೋಣ, ಒಂದು ಒಣಮೆಣಸು, ಹೀಗೆ ಕಟ್ ಮಾಡಿ ಇಟ್ಕೊಂಡಿರೋ ಒಂದು ನೀರುಳ್ಳಿ ಹಾಕ್ಕೊಂಡ್ಬಿಡೋಣ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ನೇಹಿತರೆ ಟೊಮೆಟೊ ಹಾಕೊಳ್ಳೋಣ. ಆಯ್ತಲ್ಲ ಸ್ನೇಹಿತರೆ, ನೀರುಳ್ಳಿ, ಒಣಮೆಣಸು, ಕರಿಬೇವು ಒಗ್ಗರಣೆಗೆ ಈಗ ಟೊಮೆಟೊ ಕೂಡ ಹಾಕ್ಕೊಳ್ತಾ ಇದ್ದೀವಿ. ಚೆನ್ನಾಗಿ ಫ್ರೈ ಆದ ತಕ್ಷಣ ಈಗ Bolu Hirekaayi ಹಾಕ್ಕೊಳ್ಳೋಣ. ಚೆನ್ನಾಗಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಕಟ್ ಮಾಡೋ ಮೊದಲೇ ತೊಳ್ಕೊಂಡಿದ್ವಿ ಸ್ನೇಹಿತರೆ, ಅದು ಯಾಕಂದರೆ ಬೇಗ ನೀರು ಬಿಟ್ಕೊಳ್ಳುತ್ತೆ, ಪಲ್ಯ ಜಾಸ್ತಿ ಇದಾಗುತ್ತೆ. ಅದಕ್ಕೆ ನೀರು ಹಾಕೋ ಅವಶ್ಯಕತೆಯೇ ಇರಲ್ಲ. ಹಾಗೆ ಸಣ್ಣ ಬೇವೂರಿಲಿ ಇಟ್ಬಿಟ್ರೆ ಅಲ್ಲೇ ಬೆಂದ್ಕೊಬಿಡುತ್ತೆ. ನಾವು ಹಸಿರು ಮೆಣಸು ಹಾಕ್ತಾಯಿಲ್ಲ, ಪಲ್ಯದ ಪುಡಿ ಹಾಕ್ಕೊಂಡು ಇವತ್ತು ಪಲ್ಯ ಮಾಡ್ತಾಯಿದ್ದೀವಿ. ಹಾಗೆ ಸ್ವಲ್ಪ ಕಾಯಿ ತುರಿ ಕೂಡ ಹಾಕ್ಕೊಳ್ತಾ ಇದ್ದೀವಿ ಲಾಸ್ಟಿಗೆ. ಪಲ್ಯದ ಪುಡಿ ಹಾಕ್ಕೊಳ್ಳೋಣ, ಒಂದು ಚೂರು ಇಂಗಿನ ಪುಡಿ ಹಿಂಗೆ ಹಾಕ್ಕೊಳ್ಳೋಣ. ಹಾಗೆ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸಣ್ಣ ಉರಿಲಿ ಸ್ನೇಹಿತರೆ, ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ಆಗಲೇ ಪಲ್ಯದ ಪುಡೀಲಿ ಹಾಕಿ ಮಿಕ್ಸ್ ಮಾಡಿದ್ವಿ, ಆದರೂ ಒಂಚೂರು ಅರಿಶಿನ ಮತ್ತು ಇಂಗು ಎಲ್ಲ ಆರೋಗ್ಯಕ್ಕೆ ಒಳ್ಳೆಯದು. ಎಲ್ಲ ಸಾರು ಮಾಡಬೇಕಾದ್ರೆ, ಪಲ್ಯ ಮಾಡಬೇಕಾದ್ರೆ ಒಂಚೂರು ಇಂಗು ಅರಿಶಿನ ಪುಡಿ ಹಾಕ್ಕೊಂಡ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸ್ನೇಹಿತರೆ, ಈಗ ಒಂದು ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಬೇಯಿಸ್ಬಿಡೋಣ ಪಲ್ಯ. ಆಗ ಪಲ್ಯ ರೆಡಿ ಆಗುತ್ತೆ. ಸ್ನೇಹಿತರೆ, 5 ನಿಮಿಷಕ್ಕೆ ಪಲ್ಯ ಬೆಂದು ರೆಡಿಯಾಗಿದೆ. ಈ ಬೋಳಿ ಹೀರೆಕಾಯಿ ಪಲ್ಯ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಬನ್ನಿ ಈಗ ಸರ್ವ್ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಬೋಳಿ ಹೀರೆಕಾಯಿ ಪಲ್ಯ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟ್ ಆಗಿರುತ್ತೆ. ಬನ್ನಿ ಈಗ ಡಿಶ್ ಔಟ್ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಬೋಳು ಹೀರೆಕಾಯಿ ಪಲ್ಯ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟಾಗಿರುತ್ತೆ. ನೀವು ಒಮ್ಮೆ ಮಾಡಿ ನೋಡಿ ಮನೇಲಿ. Thank you for watching.